ಸರ್, ಸಲಾಮ್ ಅಲೈಕುಮ್, ನಮಸ್ಕಾರ.
ವಾಲೇಕುಮ್ ಸಲಾಮ್.
ನನ್ನ ಹೆಸರು ಬಂದು ಮೊಹಮ್ಮದ್ ರಫೀಕ್ ಮುಲ್ಲಾ.
ಸರಿ ಸರ್.
ನಾನು ನಿಮಗೆ ಹೆಲ್ತ್ ಪ್ರಪೋಸ್ ಬದಲ ಈ ಬಯೋಟ್ರಮ್ದು ಮ್ಯಾಗ್ನೆಟಿಕ್ ಬೆಡ್ ಕೊಟ್ಟಿದ್ದೀನಿ ರೀ. ನಿಮ್ಮದು ಹೆಸರು ಸ್ವಲ್ಪ ಹೇಳಿ ಸರ್, ಸ್ಟಾರ್ಟ್ ಮಾಡಿ.
ನನ್ನ ಹೆಸರು ದಾವಲ್ ಮಲ್ಲಿಕ್ ಹುಜ್ರಿ ಅಂತ.
ಹಾಂ ಸರ್.
ಪ್ರಾಪರ್ ಕನಮಡಿ, ಬಿಜಾಪುರ ಡಿಸ್ಟಿಕ್, ತಿಕೋಟ ತಾಲೂಕು.
ಹಾಂ ಸರ್.
KEBಯಲ್ಲಿ ಕ್ಯಾಶರ್ ಆಗಿದ್ದೆ.
ಹಾಂ ಸರ್.
ಇಲ್ಲೇ ಸೆಟ್ಲ್ ಆಗಿ, ಇಲ್ಲೇ ರಿಟೈರ್ಡ್ ಆಗಿ, ಇಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದೆ.
ಹಾಂ ಸರ್.
ಆಮೇಲೆ ನಿಮ್ಮ ಬೆಡ್ ಬಗ್ಗೆ ಕೇಳಿ ತೊಗೊಂಡಿದ್ವಿ.
ಹಾಂ ಸರ್.
ಭಾಳಷ್ಟು ಉಪಯೋಗ ಆಯಿತು ಬೆಡ್ದಿಂದ.
ಹಾಂ ಸರ್.
ಇದೊಂದು ವಿದೌಟ್ ಎನಿ ಸೈಡ್ ಎಫೆಕ್ಟ್. ಆಮೇಲೆ ನಿಮ್ಮ ಬೆಡ್ ತೊಗೊಂಡ ನಂತರ ನಾ ಸ್ವಲ್ಪ ಮ್ಯಾಗ್ನೆಟಿಕ್ ಬಗ್ಗೆ ಸ್ಟಡಿನೂ ಮಾಡಿದೆ.
ಹಾಂ ಸರ್.
ಎಷ್ಟು ಇಂಪಾರ್ಟೆಂಟ್ ಅದ ಮ್ಯಾಗ್ನೆಟಿಕ್ power.
ಹಾಂ ಸರ್. ಹಾಂ.
Earth is also having magnetic power. Without magnetic power ನಾವು ಜೀವನ ಮಾಡೋದೇ ಕಷ್ಟ ಅದ.
ಹಾಂ ಸರ್.
ಅದ್ರ ಬಗ್ಗೆ ಸ್ಟಡಿ ಮಾಡಿ ಗೊತ್ತಾಯಿತು ಇದು ಇಷ್ಟು ಬೆನಿಫಿಟ್ ಅದ, ಇಷ್ಟು ಉಪಯೋಗ ಅದ. ಈಗ ನಾವು ಲಕ್ಷಗಟ್ಟಲೆ ದವಾಖಾನೆಗೆ ಹಾಕ್ತೀವಿ, ಅದು ಅವಾಯ್ಡ್ ಆಗ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನನಗೆ ನನ್ನ ಓನ್ ಎಕ್ಸ್ಪೀರಿಯನ್ಸ್.
ಎಸ್.
ಆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದು ನಾವು ವಯಸ್ಸಾದಂಗೆ ಆದಂಗೆ. ಈಗ ನನಗೆ 66 ವರ್ಷ, ರಿಟೈರ್ಡ್ ಆಗಿ 6 ವರ್ಷ ಆಯಿತು.
ಹಾಂ ಸರ್. ಹಾಂ.
ನನಗೆ BP, sugar
ನೀವು ಇದು ಎಷ್ಟು ದಿವಸದಿಂದ ನಿಮ್ಗೆ ಇದು ಪ್ರಾಬ್ಲಮ್ ಇತ್ತು ರೀ?
ಇದೊಂದು 8-10 ವರ್ಷದಿಂದ ಪ್ರಾಬ್ಲಮ್ ಇತ್ತು.
ಹಾಂ ಸರ್.
ಆಮೇಲೆ ಇದು ಬೆಡ್ ತೊಗೊಂಡು ಒಂದು ಸಾಧಾರಣ
ಒಂದು ವರ್ಷ ಸಮೀಪ ಆಯ್ತು ನೀವು ತೊಗೊಳ್ಳೋದು.
ಒಂದು ವರ್ಷ ಆಯ್ತು. ಹ್ಞೂ ಹ್ಞೂ ಅಷ್ಟು ಲಕ್ಷ ಇಲ್ಲ, ಆದ್ರೆ ಸಾಕಷ್ಟು ಉಪಯೋಗ ಅನ್ನಿಸ್ತಾ ಇದೆ ಇದು.
ಹ್ಞೂ. ಹಾಂ ಸರ್.
ಬೆಡ್ ಡೈಲಿ ಅಂತೂ ಮನ್ಕೊಳ್ಳಿಕ್ಕೆ ಯೂಸ್ ಮಾಡ್ತೀವಿ.
ಹ್ಞೂ.
ಆಮೇಲೆ ಇದು ಬೆಲ್ಟ್.
ಹಾಂ, ನಿಮ್ಗೆ ಉಪಯೋಗ ಅಂದ್ರೆ ಸರ್, ನಿಮಗೆ ಇದ್ದಿದ್ದು ಏನೇನು ಪ್ರಾಬ್ಲಮ್ ಏನಿದ್ದು ನಿಮ್ಗೆ?
ಪ್ರಾಬ್ಲಮ್ ಶುಗರ್ ಇತ್ತು, BP ಇತ್ತು, ಆಮೇಲೆ ರಕ್ತ ಜಾಯಿಂಟ್ ಪೇನ್ ಮೇನ್ ಪ್ರಾಬ್ಲಮ್.
ಹಾಂ. Joint pain problem. ಹಾಂ.
ಮುಂಜಾನೆ ಎದ್ದು ಕೂಡಲೇ ಏಳಲಿಕ್ಕೆ ಆಗ್ತಿದ್ದಿಲ್ಲ.
ಹ್ಞೂ.
ಆಮೇಲೆ ಎಷ್ಟು ಎಕ್ಸರ್ಸೈಸ್ ಮಾಡಿದ್ರೂ ಅದು ಕಡಿಮೆ ಆಗ್ತಿದ್ದಿಲ್ಲ.
ಹ್ಞೂ.
ಈ ಬೆಡ್ ಯೂಸ್ ಮಾಡಿದ ನಂತರ ಒಂದು ಈ ರೀತಿ ಮಾರ್ನಿಂಗ್ ಎದ್ದು ಕೂಡಲೇ ಏಕ್ದಮ್ ಫ್ರೆಶ್ ಇರ್ತದೆ, ಹಂಗೆ ಫೀಲ್ ಆಯಿತು.
ಹ್ಞೂ. ಹ್ಞೂ. ಆಮೇಲೆ ಮತ್ತೊಂದು, ನೀವು ಅದು ಕುತ್ತಿಗೆ ಒಂದೊಂದು ಬೆಲ್ಟ್ ಒಂದು ಹಾಕ್ತಿದ್ರಲ್ಲ, ಯಾಕಂದ್ರೆ ಅದು ನೋಡಿ ನಿಮಗೆ ನಾ ತೊಂದರೆ ನೋಡಿ ನಾನು ನಿಮಗೆ ಬೆಡ್ ಸಜೆಷನ್ ಮಾಡಿದ್ದೀನಿ.
ಹೌದು, ಡಾಕ್ಟರ್ ಕೊಟ್ಟ ಬೆಲ್ಟ್ ಇತ್ತು ಅದು.
ಈಗ ಅದು ಪ್ರಾಬ್ಲಮ್. ಹ್ಞೂ.
ನಂದು ನಡ ಹಿಡ್ದಿತ್ತು.
ಹ್ಞೂ.
L4 L5 L5 ಅದು S1 sciatica problem ಇತ್ತು.
ಹ್ಞೂ. ಹ್ಞೂ.
ಬೆಡ್ ಯೂಸ್ ಮಾಡಿದ ಕೂಡಲೇ ಅದು ನನಗೆ ಎಷ್ಟು ಟಯರ್ಡ್ ಆಗ್ತಿತ್ತು.
ಹ್ಞೂ.
ಎಲ್ಲರೇ ಹೋಗಿ ಬಂದ್ರೆ ಒಂದು 3-4 ತಾಸು ಮಲ್ಕೋಬೇಕಾಗ್ತಿತ್ತು.
ಹ್ಞೂ.
ಈಗ ಅದ ಒಂದು ತಾಸು ಬೆಡ್ ಮೇಲೆ ಮನ್ಕೊಂಡು ಎದ್ದು ಕೂಡಲೇ ಏಕ್ದಮ್ ಫ್ರೆಶ್ ಆಗ್ತದೆ.
ಎಸ್.
ಈ ಬೆಲ್ಟ್ ಕೈಯಾಗ ಕಟ್ಟೋದ್ರಿಂದ ಟಯರ್ಡ್ನೆಸ್ಸೇ ಇರಂಗಿಲ್ಲ ಫುಲ್ ಡೇ.
ಹ್ಞೂ. ನೀವು ಏನೇನು ಯೂಸ್ ಮಾಡ್ತಿದ್ರಿ ಬೆಡ್? ಏನೇನು ಯೂಸ್ ಮಾಡ್ತಿದ್ರಿ?
ಇದು ಬೆಲ್ಟ್ ಒಂದು ಯೂಸ್ ಮಾಡ್ತಿದ್ದೆ.
ಹಾಂ.
ಆಮೇಲೆ ಇದು ನೀರಿನ water pad.
ಹಾಂ, Energy water pad.
ಹಾಂ, ಇದರಿಂದ ಏನೈತಿ, ಎಸಿಡಿಟಿ ಕಡಿಮೆ ಆಯಿತು, ಗ್ಯಾಸ್ ಪ್ರಾಬ್ಲಮ್ ಕಡಿಮೆ ಆಯಿತು, ಡೈಜೆಷನ್ ಈಸಿ ಆಗ್ಲಿಕ್ಕತ್ತು.
ಹ್ಞೂ. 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 ಹ್ಞೂ.
ಆಮೇಲೆ ಇದು ಎಕ್ದಮ್ ಫ್ರೆಶ್ನೆಸ್ ಫೀಲ್ ಆಗ್ಲಿಕ್ಕತ್ತು ನನಗೆ.
ಹ್ಞೂ. ಅಂದ್ರೆ ಇದು ನೀರು ಕುಡಿದ್ರೆ ಕಂಟಿನ್ಯೂ ಆ್ಯಕ್ಟಿವ್, ಅಂದ್ರೆ ಫ್ರೆಶ್ ಉಳಿತಿದ್ರಿ.
ಹೌದು, ಭಾಳಷ್ಟು ಬೆನಿಫಿಟ್ ಅನ್ನಿಸ್ತಾ ಇದೆ.
ಎಸ್ ಎಸ್. ಹಾಂ. ಹಾಂ ಸರ್.
ಏನ್ರಿ
ಹಾಂ.
ಆಮೇಲೆ ಪೈಲ್ಸ್ ಪ್ರಾಬ್ಲಮ್ ಇತ್ತು.
ಹಾಂ ಸರ್.
ಎಲ್ಲನೂ ಇವತ್ತು ಕ್ಯೂರ್ ಆದಂಗೆ ಫೀಲ್ ಆಗ್ತಿದೆ ನನಗೆ.
ಹಾಂ.
ಟಯರ್ಡ್ ಆಗಂಗಿಲ್ಲ. ಫುಲ್ ಡೇ ವಾಕಿಂಗ್ ಮಾಡಲಿ, ಕೆಲಸ ಮಾಡಲಿ, ಏನೇ ಮಾಡಿದ್ರೂ.
ಹ್ಞೂ
ಮೊದಲು ಒಂದು ತಾಸು ಎಲ್ಲಾರೆ ಹೋಗಿ ಬಂದರೆ ಸಾಕಷ್ಟು ಕೂತ್ರೆ ಹೇಳಲಿಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಟಯರ್ಡ್ ಅನ್ನಿಸ್ತಿತ್ತು.
ಹ್ಞೂ ಹ್ಞೂ ಈಗ ನೀವು ಯೂಸ್ ಮಾಡಕತ್ರಿ, ನಿಮ್ಗೆ ಆರಾಮ ಅನ್ಸು, ಸರಿ ಅನ್ಸು. ನಿಮ್ಮ ಮನ್ಯಾಗ ಎಷ್ಟು ಬೆಡ್ ತೊಂದ್ರಿ?
ಮನ್ಯಾಗ ಒಂದು 3 ಬೆಡ್ ತೊಗೊಂಡಿವಿ.
ಹಾಂ, ಮನ್ಯಾಗ ಯಾರಿಗೇನು ಪ್ರಾಬ್ಲಮ್ ಐತ್ರಿ?
ಮನ್ಯಾಗ ಮಿಸ್ಸಸ್ಗೆ ಅವ್ರಿಗೆ ಜಾಯಿಂಟ್ ಪೇನ್ ಇತ್ತು.
ಹಾಂ.
ಆಮೇಲೆ ಮಿಸ್ಸಸ್ಗೆ ಇಲ್ಲಿ ಕಾಲು ಹಿಡ್ದಿತ್ತು.
ಹ್ಞೂ
ಇವ್ರ ಹತ್ರ ಮಿರಜ್ ಡಾಕ್ಟರ್ ಸಸೆ ನ್ಯೂರೋಲಾಜಿಸ್ಟ್, ಅವ್ರ ಹತ್ರ 4-5 ಸಲ ಹೋಗಿ ಬಂದ್ರೂ ಪ್ರತಿ ತಿಂಗಳ 4-5 ಸಾವಿರ ಔಷಧ ಗುಳಿಗೆ ಬರೆದು ಕೊಡೋರು.
ಹಾಂ. ಹ್ಞೂ
ಒಂದು 6 ತಿಂಗಳು ಆರಾಮಿರ್ತಿತ್ತು, ಮತ್ತೆ ಸೇಮ್ ಪ್ರಾಬ್ಲಮ್, ಮತ್ತೆ ಹೋಗೋದಾಗ್ತಿತ್ತು.
ಹ್ಞೂ
ಆದರೆ ಇದು ಏನೈತಿ, ಈ ಬೆಲ್ಟ್ ಒಂದೇ ದಿವ್ಸ ಕಾಲಿಗೆ ಸುತ್ತಿದ್ರು, ಮರು ದಿವ್ಸ ಕಡಿಮೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಏನು ಮಾಡ್ತಾರೆ, ಯಾವಾಗ ಪೇನ್ ಅನಿಸ್ತೈತಿ ಆವತ್ತು ಒಂದು ದಿವ್ಸ ಕಾಲಿಗೆ ಸುತ್ತಾರೆ ಒಂದು ತಾಸು, ಅದು ಎಷ್ಟೋ ರಿಲೀಫ್ ಆಗಿಬಿಡ್ತೈತಿ.
ಹಾಂ.
ಹಿಂಗಾಗಿ ಅದು ಕಡಿಮೆ ಆಗೈತಿ.
ಅಂದ್ರೆ ಈಗ ನೀವು ಕಂಟಿನ್ಯೂ ಬೆಡ್ ಆಗಲಿ, ಬೆಲ್ಟ್ ಆಗಲಿ, ಎನರ್ಜಿ ವಾಟರ್ ಪ್ಯಾಡ್ ಕಂಟಿನ್ಯೂ ಯೂಸ್ ಮಾಡಕತ್ತೀರಿ.
ಹೌದು,
ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಬಂದೈತಿ.
ರಿಸಲ್ಟ್ ಬೆಸ್ಟ್.
ಅಂದ್ರೆ ಮನ್ಯಾಗೂ ರಿಸಲ್ಟ್ ಬಂದೈತಿ, ನಿಮಗೂ ರಿಸಲ್ಟ್ ಬಂದೈತಿ.
ಹೌದು,
ಅಂದ್ರೆ ಹೊರಗಿನವ್ರಿಗೆ ನಾವು ಸಜೆಷನ್ ಕೊಡಬೇಕು, ಕೊಡಬಾರ್ದು ಈ ಥರ ಬದಲು?
ಡೆಫಿನೆಟ್ಲಿ ಕೊಡಬೇಕು.
ಕೊಡ್ಬೇಕಲ್ಲ.
ಯಾಕಂದ್ರೆ ಇದು ಸೈಡ್ ಎಫೆಕ್ಟ್ ಇಲ್ಲ, ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಂಗಿಲ್ಲ.
ಹ್ಞೂ ಹಾಂ. ಹ್ಞೂ
ಆಮೇಲೆ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್.
ಹಾಂ.
ಈಗ ಯಾವ ರೀತಿ ನಾವು ಯೋಗಾಸನ ಮಾಡ್ತೀವಿ, ಎಕ್ಸರ್ಸೈಸ್ ಮಾಡ್ತೀವಿ, ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಮಾಡೋ ಸಲುವಾಗಿ ಈ ಒಂದು ಮ್ಯಾಗ್ನೆಟಿಕ್ ಬಾಟಲ್ ನೀರು ಕುಡಿಯೋದ್ರಿಂದ, ಈ ಬೆಲ್ಟ್ ಹಚ್ಚೋದ್ರಿಂದ, ಬೆಡ್ ಮೇಲೆ ಮಲ್ಕೊಳ್ಳೋದ್ರಿಂದ ಆಕ್ಸಿಜನ್ ಲೆವೆಲ್ ಹೆಚ್ಚಾಗ್ತೈತಿ.
ಹ್ಞೂ ಹಾಂ. ಹಾಂ. ಹ್ಞೂ
ನಾವು ಚೆಕ್ಕು ಮಾಡ್ಕೋಬೋದು, ನಾವು ಚೆಕ್ಕು ಮಾಡ್ಕೊಂಡೆ.
ಎಸ್. ಹಾಂ.
ಆಮೇಲೆ ಇನ್ನೊಂದು, ಇದು ಇಂಪ್ರೂವ್ಸ್ ಬ್ಲಡ್ ಸರ್ಕ್ಯುಲೇಷನ್.
ಹಾಂ.
ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ಲಾರ್ದಕ್ಕೆ ಎಲ್ಲ ಪ್ರಾಬ್ಲಮು ಸ್ಟಾರ್ಟ್ ಆಗ್ತದೆ.
ಪ್ರಾಬ್ಲಮ್. ಕರೆಕ್ಟ್.
ಆ ಬ್ಲಡ್ ಸರ್ಕ್ಯುಲೇಷನ್ ಬರೀ ನಾವು ಒಂದು 10 ಮಿನಿಟ್ ಅರ್ಧ ತಾಸು ಕಟ್ಟಿದ್ರೂ ಎಲ್ಲಿ ಪೇನ್ ಇತ್ತು ಅಲ್ಲಿ ಏಕ್ದಮ್ ರಿಲೀಫ್ ಆಗ್ತದೆ.
ಹ್ಞೂ
ಭಾಳಷ್ಟು ಜನ ಮನೆಯಲ್ಲಿ ಉಪಯೋಗ ಮಾಡ್ತಾರೆ.
ಹ್ಞೂ ಅಂದ್ರೆ ಇದ್ರೇನ ಯೂಸ್ ಮಾಡಿದ್ದ ಅನುಕೂಲ ಐತಿ, ಇದೇನ ಕೆಟ್ಟ ಏನಿಲ್ರಲ್ಲ?
ಹೌದು, 100%, 100%.
ಎಲ್ಲಾರ್ಗು ಯೂಸ್ ಮಾಡಕ್ ಚಲೋ ಐತ್ರಲ್ಲ? ಓಕೆ ಸರ್, ಯಾಕಂದ್ರ ಉಜ್ರೆ ಸರ್ಗೆ ನಾವು ಆಲ್ರೆಡಿ ಬೆಡ್ ಕೊಟ್ಟಿದ್ವಿ, ಇದು ರಿಸಲ್ಟ್ ಬಂದೈತಿ, ನಾಲ್ಕು ಮಂದಿಗೆ ಹೇಳಾಕ ಇವ್ರಿಗೆ ಅನುಕೂಲ ಆಗ್ತೈತಿ ಅಂತಾರು. ಅದೇ ರೀತಿ ಈ ಬೆಡ್ರಿಂದ
ಅಷ್ಟೇ ಅಲ್ಲದೆ ನಾನು ನಮ್ಮ ಸಿಸ್ಟರ್ಸ್ಗೆ ಕೊಡಿಸಿದೆ 3-4 ಜನರಿಗೆ.
ಹಾಂ. ಹ್ಞೂ
ಹಿಂಗಾಗಿ ಎಲ್ಲರಿಗೂ ಉಪಯೋಗ ಆಗೈತೆ.
ಹ್ಞೂ
ಯಾಕಂದ್ರೆ ನನ್ನ ಸ್ವಂತ ಒಂದು ಎಕ್ಸ್ಪೀರಿಯನ್ಸ್ದಿಂದ ಸಿಸ್ಟರ್ಸ್ಗೆ ನಾನು ಸ್ವತಃ ಖರ್ಚು ಮಾಡಿ ಕೊಡಿಸಿದೆ.
ಹ್ಞೂ ಎಸ್ ಎಸ್.
ಯಾಕಂದ್ರೆ ಇದೊಂದು ಅವರಿಗೆ ಒಂದು ಉಪಕಾರರೇ ಆಗ್ತೈತಿ, ಆರಾಮಾದ್ರೆ ಸಾಕು ಅಂಥೇಳಿ
ಹಾಂ ಹಾಂ, ಬರೋಬರ್. thank you sir, ಯಾಕಂದ್ರೆ ಕೊಟ್ಟಿದ್ದಕ್ಕೆ ಅನುಕೂಲ ಆಗೈತಿ, ನಾಲ್ಕು ಮಂದಿಗೂ ಒಳ್ಳೇದಾಗ್ತೈತಿ ಹೇಳಕತ್ತೀರಿ.
ಇದರಿಂದ.
ಇಷ್ಟು ಹೇಳಿ ಈ ನಮ್ಮದು ವಿಡಿಯೋ ಕ್ಲೋಸ್ ಮಾಡೋಣ. Thank you sir, ನಮಸ್ಕಾರ.
Okay okay.